ವೀಕ್ಷಕರ, ದಿನಾಂಕ 31/5/2025ರಂದು ಚಿತ್ರನಟ ಮತ್ತು ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರು ಸಂಡೂರಿಗೆ ಆಗಮಿಸಿ ಸಂಡೂರು ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಸಮಾನತಾವಾದಿ ತಂಡದಿಂದ 113ನೇ ಸಮಾನತಾ ಸಭೆ ನಡೆಸಿ ಮಾತನಾಡಿದರು. ಸಂಡೂರಿನ ಸಮಾಜಮುಖಿ ಕಾಳಜಿ ಇರುವವರು, ವಿಚಾರವಂತರು, ಬುದ್ಧಿಜೀವಿಗಳನ್ನು ಒಗ್ಗೂಡಿಸಿ ನಾವು ಉತ್ತಮ ಸಮಾಜ ಮತ್ತು ಸಂವಿಧಾನಬದ್ಧ ಸಮಾಜ ಕಟ್ಟುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕಾರಣ, ಸಂಡೂರು ತಾಲೂಕಿನ ಜಾತ್ಯತೀತ ವಿಚಾರವಾದಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಸಮಸಮಾಜ ಕಟ್ಟುವಂತಹ ಕನಸುಗಾರರು ಈ ಒಂದು ಉತ್ತಮ ಸಮಾಜವಾದಿ ತಂಡದ ಜೊತೆ ಸಮಸಮಾಜ ಕಟ್ಟುವಂತಹ ಕೆಲಸಕ್ಕೆ ಮುಂದಾಗಿ ಎಂದು ಕರೆ ನೀಡಿದರು. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ
ಸರ್, ಇವತ್ತು ಸಂಡೂರಿಗೆ ಸಮ ಸಮಾಜ ಕಟ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಒಂದು ಬಹುದೊಡ್ಡ ಒಂದು ಚಿಂತನೆ ಇಟ್ಕೊಂಡು ಸಂಡೂರಿನ ಯುವತಕ್ಕಂಥ ಒಂದು ಕೆಲಸಕ್ಕೆ ಇವತ್ತು ತಾವು ಸಂಡೂರಿಗೆ ಬಂದಿದ್ದೀರಿ. ಈ ನಮ್ಮ ಮಾಧ್ಯಮದ ಮೂಲಕ ನಮ್ಮ ಸಂಡೂರಿನ ಯುವ ಜನತೆಗೆ, ಬುದ್ಧಿಜೀವಿಗಳಿಗೆ, ಒಂದಷ್ಟು ಅಂಬೇಡ್ಕರ್ ಅನುಯಾಯಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು, ಇವತ್ತು ನಾವೆಲ್ಲ ನಮ್ಮ ಸಮಾನತಾವಾದಿ ತಂಡವು ಇಲ್ಲಿ ಸಂಡೂರಿಗೆ ಬಂದಿದ್ದೀವಿ. ಸಂಡೂರಿನಲ್ಲಿ ಇದು 113ನೇ ಸಮಾನತೆಯ ಸಭೆ ಸಂಡೂರಿನಲ್ಲಿ. ಸೊ ನಮಗೆ ಸಂಡೂರಿನಲ್ಲಿ ಅನೇಕ ವಿಚಾರವಂತರು, ಅನೇಕ ಸಮಾಜಮುಖಿ ಕಾಳಜಿ ಇರೋರು, ಹೋರಾಟಗಾರತಿಯರು, ಚಳುವಳಿಗಾರರು ಭಾಳ ಜನ ಸೇರಿಕೊಂಡು ನಾವು ಉತ್ತಮ ಸಮಾಜಕ್ಕೆ, ನಾವು ಸಂವಿಧಾನ ಸಮಾಜಕ್ಕೆ ಮುಖ್ಯವಾಗಿ ಒಂದು ಸಮ ಸಮಾಜನ ಹೆಂಗೆ ರೂಪಿಸ್ಬೋದು ಅನ್ನೋದನ್ನು ಡಿಸ್ಕಸ್ ಮಾಡಿ, ಚರ್ಚೆ ಮಾಡಿ, ಅವರಿಂದನೂ ಕೂಡ ಸಲಹೆ ಪಡೆದು ನನ್ನ ವಿಚಾರಗಳು ಅವ್ರ ಜೊತೆ ಹಂಚ್ಕೊಂಡು ಒಂದು ಸಣ್ಣ ಮಟ್ಟದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇದನ್ನು ಹೋಗ್ತಾ ಹೋಗ್ತಾ ಬೆಳೆಸೋದು ನಮ್ಮ ಉದ್ದೇಶ. ಸೊ ನಾವು ಇದನ್ನು, ನನಗೆ ಒಳ್ಳೆ ವಿಚಾರಗಳು ಬಂದಿದೆ, ಮುಂದೆನೂ ಸಹ ಸಂಡೂರಿಗೆ ಬರ್ತಾ ಇರ್ತೀನಿ. ಮತ್ತು ಎಲ್ಲ ನಾವು ಚಳುವಳಿಗಾರರು ಜೊತೆಗೆ ಸೇರಿ ಕೆಲಸ ಮಾಡೋದು ನಮ್ಮ ಉದ್ದೇಶ.
ಸರ್, ಇವತ್ತಿನ ಎಷ್ಟೋ ಯುವಕರು ಬಲಿಷ್ಠವಾಗಿರ್ತಕ್ಕಂಥ ಕೆಲವೊಂದು ಪಕ್ಷಗಳಲ್ಲಿ, ಆಮೇಲೆ ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ವಿರೋಧತನವನ್ನು ಸಹ ಏನು ಅನುಸರಿಸ್ತಕ್ಕಂಥ ಒಂದು ಪಕ್ಷಗಳಲ್ಲಿ ಅಥವಾ ಕೆಲವೊಂದು ಅಂತಹದೇ ಆದಂಥ ಒಂದು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಒಂದು ಮನಸ್ಸುಗಳನ್ನು ಕೂಡ ಗೆಲ್ತಕ್ಕಂಥ ಪ್ರಯತ್ನ ನೀವು ಮಾಡ್ತೀರಾ?
ಖಂಡಿತ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರು ಎಲ್ಲರಿಗೂ ಬೇಕು, ಎಲ್ಲರಿಗೂ ಬೇಕು ಅಂದರೆ ಅವರ ಜೀವಮಾನದಲ್ಲಿರೋ ಸೈದ್ಧಾಂತಿಕ ವಿರೋಧಿಗಳು ಕೂಡ ಬಲಪಂಥಿ, ಮಧ್ಯಪಂಥಿ, ಎಡಪಂಥಿ ಅವರೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕು. ಅವ್ರ ಫೋಟೋಗಳು ಹಾಕೊತಾರೆ. ಫೋಟೋ ಹಾಕೊಂಡಾಗ ಯಾಕೆ ಅವ್ರ ಜಾತಿ ಬೇಕು, ಅವ್ರ ಜಾತಿಯಿಂದ ಮತಗಳು ಬೇಕು, ಮತದಿಂದ ಅಧಿಕಾರ ಬೇಕು. ಬಟ್ ನಮಗೆ ಬಾಬಾ ಸಾಹೇಬ್ರನ್ನ ವಿಚಾರದ ಕ್ರಾಂತಿ ಬೇಕು. ಅದು ಇದು ಅನ್ಯಾಯದ ವ್ಯವಸ್ಥೆ ವಿರುದ್ಧ ಒಂದು ಪ್ರತಿರೋಧ. ಸೊ ನಾವು ಒಂದು ಅಂಬೇಡ್ಕರ್ ವಾದ ಅಂದರೆ ಏನು? 21ನೇ ಶತಮಾನ ಸಂಡೂರು ಮತ್ತು ಕರ್ನಾಟಕಕ್ಕೆ ಒಂದು ಸಮ ಸಮಾಜ. ಸೊ ಆ ಸಮಾನತೆಯ ಸಮಾಜ, ಆ ನ್ಯಾಯದ ಸಮಾಜ, ಆ ವೈಜ್ಞಾನಿಕ ವೈಚಾರಿಕತೆಯ ಸಮಾಜ ನಾವು ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಸಂಡೂರು ಬಂದು ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಗೆ ಅಂಬೇಡ್ಕರಿಸಮ್ ಬೇಕು, ಬಟ್ 21ನೇ ಶತಮಾನದ ಸಂಡೂರು ಕರ್ನಾಟಕದ ಅಂಬೇಡ್ಕರ್ ವಾದನ ಕಾರ್ಯರೂಪಕ್ಕೆ ತರೋದು ನಮ್ಮ ಉದ್ದೇಶ.
ಸರ್, ನಂದು ಒಂದು ಕಟ್ಟಕಡೆಯ ಪ್ರಶ್ನೆ. ಏನು ನಮ್ಮ ಕಾನ್ಶಿರಾಮ್ ಸಾಹೇಬರ ಒಂದು ಅಂಥದ್ದೇ ಆದಂಥ ಒಂದು ಕನಸನ್ನು ಒತ್ತು ತಾವು ಸಾಕ್ತಾ ಇದ್ದೀರಂತ ನಾನು ಭಾವಿಸ್ತೀನಿ. ಇದಕ್ಕೇನಂತೀರ?
ನಮಗೆ ಬಾಬಾ ಸಾಹೇಬ್ರ ತಂದೆ ಪೆರಿಯಾರ್ ಆದಮೇಲೆ ಭಾಳ ಪರಿಣಾಮಕಾರಿ ವ್ಯಕ್ತಿ ಯಾರಾದರೂ ಇದ್ದ ಭಾರತದಲ್ಲಿ ಅದು ಕಾನ್ಶಿರಾಮ್ಜಿಯವರು. ಅವರು UPನಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ತಾರೆ, ಅದು ಯಶಸ್ವಿ ಮಾಡ್ತಾರೆ. ಅವರು ಜೀವಮಾನದಲ್ಲಿ ಭಾಳ ಯಶಸ್ಸಾಗತ್ತೆ. ಅವ್ರು ತೀರ್ಕೊಂಡು ಆದಮೇಲೂ 5 ವರ್ಷ ಬಹುಮತದಲ್ಲಿ ಬರುತ್ತೆ. ಇವೆಲ್ಲ ನೋಡ್ಕೊಂಡು ಅಂಬೇಡ್ಕರ್, ಪೆರಿಯಾರ್, ಕಾನ್ಶಿರಾಮ್ ಅವರಿಂದ ನೋಡಿಕೊಂಡು ನಾವು ದೊಡ್ಡ ಪ್ರಮಾಣದ ಇತಿಹಾಸ ಕಲ್ತ್ಕೊಂಡು ಹೆಂಗೆ ಮುಂದುವರಿಸ್ಬೋದು ಅಂತ ನಾವು ಅರ್ಥ ಮಾಡ್ಕೋಬೇಕು. ಇತಿಹಾಸ ಗೊತ್ತಿರೋರೇ ಇತಿಹಾಸ ಒಂದು ರೀತಿ ಸೃಷ್ಟಿ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಬಾಬಾ ಸಾಹೇಬರು ಮಾತಾಡಿದ್ದಾರೆ. ಸೊ ನಾವು ಕಾನ್ಶಿರಾಮ್ಜಿಯನ್ನು ಸ್ಟಡಿ ಮಾಡಬೇಕು. ಕರ್ನಾಟಕಕ್ಕೆ ಒಂದು ಕಾನ್ಶಿರಾಮ್ಜಿಯವರ ಮೂವ್ಮೆಂಟ್ ನಮ್ಗೆ ಖಂಡಿತ ಅಗತ್ಯ ಇದೆ. ಅಂಬೇಡ್ಕರ್, ಪೆರಿಯಾರ್, ಕಾನ್ಶಿರಾಮ್ಜಿಯವರ ಮೂವ್ಮೆಂಟ್ ಅದನ್ನು ಹೆಂಗೆ ಕಾರ್ಯರೂಪಕ್ಕೆ ತರ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಾ ಇದ್ವಿ.
ಸರ್, ಕರ್ನಾಟಕದಲ್ಲಿ ಕಾನ್ಶಿರಾಮ್ರವರ ಕನಸು ನನಸಾಗಲಿಲ್ಲ ಅಂತಕ್ಕಂಥದಕ್ಕೆ ನೀವೇನು ಹೇಳ್ತೀರಾ?
ಕರ್ನಾಟಕ ಜನರಿಗೆ ಕರ್ನಾಟಕ ಆಗಲೇ ಬೇರೆ ರಾಜ್ಯದ ಪಕ್ಷಗಳಿಂದ ಬೇಸತ್ತೋಗಿದೆ. ನಮಗಾಗಲೇ ಹಿಂದಿನ ಡೆಲ್ಲಿ ಪಕ್ಷಗಳು ಬಂದು ಕರ್ನಾಟಕತನ ನಾವು ಕಳ್ಕೊತಾ ಇದ್ವಿ. ಭಾಷೆ ವಿಚಾರಗಳು ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ಕರ್ನಾಟಕತನ ಎಲ್ಲೋ ಒಂದು ಕಡೆ ಹಾಗೆ ಡೈಲ್ಯೂಟ್ ಆಗ್ತಾ ಇದೆ, ಇರೋಡ್ ಆಗ್ತಾ ಇದೆ. ನಮಗೆ ಕರ್ನಾಟಕದ ಪ್ರಾದೇಶಿಕ ಗಟ್ಟಿಯಾದ ಶಕ್ತಿ ಬೇಕು. ಅದೇ ಒಂದು ನಮ್ಮ ಕರ್ನಾಟಕದ ಒಂದು ಅಂಬೇಡ್ಕರ್ ವಾದ ಬೇಕು, ಕರ್ನಾಟಕದ ಒಂದು ದ್ರಾವಿಡವಾದ ಬೇಕು, ಕರ್ನಾಟಕದ ಒಂದು ಕಾಂಚೀರಾಮ್ ಬಹುಜನವಾದ ಬೇಕು. ಸೊ ಅದು ಕರ್ನಾಟಕಕ್ಕೆ ಸೀಮಿತವಾದದ್ದು, ಕರ್ನಾಟಕಕ್ಕೆ ಅರ್ಥಪೂರ್ಣವಾಗಿದ್ದದ್ದು. ಇದೇ ನಮ್ಮ ಒಕ್ಕೂಟದ ಪರಿಕಲ್ಪನೆ, ಇದೇ ಭಾರತದ ಪರಿಕಲ್ಪನೆ, ಇದೇ ಒಂದು ಪ್ರಾದೇಶಿಕ ಸೊಗಡು ಅನ್ನೋದು ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಬೇರೆ ರಾಜ್ಯದ ನಮ್ಗೆ ಯಾವುದು ಬೇಕಿಲ್ಲ. ಕರ್ನಾಟಕದಲ್ಲಿ ವಿಶೇಷವಾದ ಪ್ರತಿಭಾವಂತರು, ಕಾಳಜಿ ಉಳ್ಳವರು, ಭಾಳ ಇತಿಹಾಸ, ಸಾಂಸ್ಕೃತಿಕ ವಿಚಾರಗಳಿದೆ, ಭಾಷೆ ವಿಚಾರಗಳಿದೆ, ಇದೆಲ್ಲ ಎತ್ತಿ ಹಿಡಿಯೋದು ನಮ್ಮ ಮೂಲ ಉದ್ದೇಶ ಆಗಬೇಕು.
ಒಳ್ಳೆ ಅದ್ಭುತವಾದಂಥ ಒಂದು ಥಾಟ್ ಇಟ್ಕೊಂಡು ತಾವು ಮುನ್ನಡೆತಾ ಇದ್ದಾರೆ ಸರ್. ಕೊನೆಯದಾಗಿ ವಿಶೇಷವಾಗಿ ಸಂಡೂರು ಮತ್ತು ನಿಮ್ಮದೇ ಸುತ್ತಮುತ್ತ ಇರ್ತಕ್ಕಂಥ ನಿಮ್ಮ ಯುವ ಮಿತ್ರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಕೊನೆಯದಾಗಿ ಸರ್?
ನಾವೆಲ್ಲರೂ ಕೂಡ ಒಂದು ಜೊತೆಗೆ ಸೇರಿ ಒಂದು ಸಮ ಸಮಾಜ ಮಾಡೋಕ್ಕೆ ನಮ್ಮ ಉದ್ದೇಶ. ನಮ್ಮ ಸಮ ಸಮಾಜ ಅಂದರೆ ಒಂದು ವ್ಯಕ್ತಿನೋ ಒಂದು ಜನಾಂಗದವರಲ್ಲ, ನಮಗೆಲ್ಲ 6.5 ಕೋಟಿ ಜನನೂ ನಾವೆಲ್ಲ ಜೊತೆಗೆ ಸೇರಬೇಕು. ಎಲ್ಲರೂ ನಮಗೆ ಬೇಕು. ಎಲ್ಲರ ಜೊತೆ ಸೇರಿ ಎಲ್ಲ ಅನ್ಯಾಯಗಳನ್ನು ನಾವು ಖಂಡಿಸ್ಬೇಕು. ಅದ್ರ ಜೊತೆಗೆ ಸೇರಿ ನಾವು ಸಮ ಸಮಾಜ ಕಟ್ಟೋಣ. ಸೊ ಎಲ್ಲರೂ ನಾವೆಲ್ಲ ಜೊತೆಗೆ ಸೇರಿ ನಮಗಾಗಿರೋ ಅನ್ಯಾಯಗಳು ಮುಂದೆ ತಲೆಮಾರುಗಳಿಗಾಗಬಾರ್ದು. ಸೊ ಆ ನಿಟ್ಟಿನಲ್ಲಿ ನಮಗೆ ಏನೇನು ಕಲ್ತಿದ್ದೀವಿ ಅದನ್ನು ಬಿತ್ತಿ ಮುಂದಿನ ತಲೆಮಾರಿಗೆ ಒಂದು ಒಳ್ಳೆ ಸಮಾಜ ಕೊಡೋಣ ಅಂತ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮುಂದುವರ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಗರುಡ ನ್ಯೂಸ್ನಲ್ಲಿ ಅಹಿಂಸಾ ಚೇತನ್ ರವರು ಒಂದು ಸಮಾಜ ಮತ್ತು ಸಾಮಾಜಿಕ ನ್ಯಾಯದಡಿಯಲ್ಲಿ ಒಂದಷ್ಟು ವಿಚಾರಗಳನ್ನು, ಒಂದಷ್ಟು ವಿಚಾರವಂತರನ್ನು ಒಗ್ಗೂಡಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅವರ ಕಾರ್ಯ ಯಶಸ್ವಿಯಾಗಲಿ ಅಂತೇಳಿ Garuda News ಆಶಿಸುತ್ತದೆ.